ನಮಸ್ಕಾರ, Vijayashakti News ಗೆ ಸ್ವಾಗತ. ಎಜೆಂಟ್ ಕಳೆದಿದ್ದ ಆರ್,ಸಿ ಬುಕ್ಗಾಗಿ ಅಧಿಕಾರಿಯ ಕಾಲು ಬಿದ್ದ ರೈತ. ಗೋಕಾಕ್ ಆರ್,ಟಿ,ಓ ಕಚೇರಿಯಲ್ಲಿ ರೈತನ ಆಕ್ರೋಶ. ಎರಡು ವರ್ಷದಿಂದ ಆರ್,ಸಿ ಬುಕ್ ಮಾಡಿಕೊಡಲು ಕಚೇರಿಗೆ ಅಲೆದಾಡುತ್ತಿರುವ ರೈತ ಭೀಮಪ್ಪ ಬಂಡ್ರೋಳಿ. ಗೋಕಾಕ್ ಆರ್,ಟಿ,ಓ ಕಚೇರಿಯಲ್ಲಿ ನಡೆದ ಘಟನೆ. ದಲ್ಲಾಳಿ ಕೈಯಲ್ಲಿ ಆರ್,ಸಿ ಬುಕ್ ಮಾಡಿಕೊಡಲು ಕೊಟ್ಟಿದ್ದ ರೈತ ಭೀಮಪ್ಪ ಬಂಡ್ರೋಳಿ ಆರ್,ಸಿ ಬುಕ್ ಕಳೆದು ರೈತನನ್ನ ಅಲೆದಾಡಿಸುತ್ತಿದ್ದ ದಲ್ಲಾಳಿ. ಗೋಕಾಕ್ ತಾಲೂಕಿನ ತುಕ್ಕಾನಟ್ಟಿ ಗ್ರಾಮದ ರೈತ ಭೀಮಪ್ಪ ಬಂಡ್ರೋಳಿ ಉತ್ತರ ಕರ್ನಾಟಕದ ಆಫರ್ ಸಾರಿಗೆ ಆಯುಕ್ತರ ಕಾಲಿಗೆ ಬಿದ್ದ ರೈತ. ಕೆ,ಹಾಲಸ್ವಾಮಿ ಆಫರ್ ಸಾರಿಗೆ ಆಯುಕ್ತರ ಧಾರವಾಡ ಹತಾಶೆಗೊಂಡು ನೇಣು ಹಾಕಿಕೊಳ್ಳಲು ಅಧಿಕಾರಿಯ ಹತ್ತಿರ ಹಗ್ಗ ಬೇಡಿದ ರೈತ. ಗೋಕಾಕ್ ಆರ್,ಟಿ,ಓ ಕಚೇರಿಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಎಂದಂತಾಗಿದೆ. ವರದಿಗಾರರು ಗೌಸ್ ಸನದಿ, Vijayashakti News, ಬೆಳಗಾವಿ.
ಗಾಡಿ ಹಿಡಿದ್ರ ಅದನ್ನ ಏನ್ ತೋರಿಸಿಲ್ಲ.
ಏ ಯಜಮಾನ್ರೆ, ಒಂದ್ ನಿಮಿಷ.
ದೊಡ್ಡ ಸಾಹೇಬ್ರ ಬಂದಾರ.
ಒಂದ್ ನಿಮಿಷ ಕೇಳಿ.
ಇಲ್ರಿ ಸರ, ನನಗೂ ಅನಾನುಕೂಲ ಐತಿ. ನನ್ನ ಗಾಡಿ ಹಿಡ್ದಾರ ಅಂದ್ರೆ ನಾ ಏನ್
ಯಜಮಾನ ಈಗ ತೊಂಬ, ಈಗ ಮಾಡ್ಕೊಡ್ತೇವೆ.
ಇರ್ರಿ ಯಜಮಾನ್ರೆ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಇರಿ, ಸುಮ್ಮನೆ ರೀ, ಸುಮ್ಮನೆ ರೀ, ಸುಮ್ಮನೆ ರೀ.
ನೀ ಕಳ್ದಿಲ್ಲೋ? ನನ್ನ ಮಗ ನಿನಗೆ ಎರಡು R C book, engine R C book ಮೂರ್ ಕೊಟ್ಟಾನು. ಇಂಥವ್ ಎಷ್ಟ್ ಆಗ್ಯಾವ ನಿನಗೆ?
ಏ ಯಜಮಾನ್ರೆ,
ಇನ್ಸೂರೆನ್ಸ್ ತುಂಬತ್ತಿ, ನನಗೆ ಚಾ ಕುಡಿಯಾಕ ರೊಕ್ಕಿಲ್ಲ. ಹಗ್ಗ ಕೊಡ್ತೇನೆ, ಊರ್ದ ಹಾಕೋತಾನ.
ಏ ಯಜಮಾನ್ರೆ, ಒಂದ್ ನಿಮಿಷ ಇರ್ರಿ.
ಏ ಯಜಮಾನ್, ಏ ಯಪ್ಪ ಯಪ್ಪ, ಏ ಮಾಡಿ ಕೊಡ್ಬೇಕಲ್ಲ ಕರೆ ಅವ್ರನ್ನ.
ಗಣ್ಯರ ಕುಲ್ಕರ್ಣಿಯವ್ರ, ನನಗೆ ಸತ್ತಾದಂಗಿಲ್ಲ. ನನಗೂ ಎಪ್ ಅರವತ್ತೆಂಟು ವಯಸ್ಸಿನ ಕಬ್ಬು ವರ್ಷಕ್ಕೆ ಹೋಗಿ ನಾ ಪಗಾರ ಮಾಡಿ ಇವ್ರ ಕೈಯಾಗ ನಾವು ರೊಕ್ಕ ಕೊಟ್ಟು ಹೋಗಿದ್ದು ಆರ್ ಸಿ ಬುಕ್ ಕೊಟ್ಟೇನೆ. ಈಗ ಒಂದು ಆರ್ ಸಿ ಬುಕ್ ಕಳ್ದಾನ್ರಿ. ಅದಕ್ಕೆ ಇನ್ಸೂರೆನ್ಸ್ ತುಂಬತ್ತ ನನಗೆ ಊರ್ದ ಹಾಕಿ ಹಗ್ಗ ಸಿಗುವಲ್ದು.
ಕೆಲಸ ಬಟ್ನ ಮಾಡಿ ಕೊಡ್ಬೇಕ್ರಿ ಪಾಪ. ಆಯ್ತು, ನಾವು ಏನ್ ಮಾಡ್ಕೊಡ್ತೀವಿ.
ಅಲ್ರಿ, ಯಾಕಂದ್ರೆ ಇವ್ ಇಂತಾದ್ ಮಾಡ್ಕೋತ ಅಡ್ಡಾಡ್ರ ನಾ ಹೆಂಗ್ ಬದುಕ್ಬೇಕು?
ರೊಕ್ಕ ತಗೋದಕ್ರೆ ಕೆಲಸ ಮಾಡಿ ಕೊಡ್ಬೇಕ್ರಲ್ಲ ಬಡವ್ರು. ಏನ್ ಇಲ್ಲಿ ಸಾಹೇಬ್ರ ಮುಂದೆ ಹಿಡಿದ್ರೆ ಏನ್ ತೋರ್ಸ್ಬೇಕ್ರಿ ಮತ್ತ?
ಇವತ್ತು ನಮಗ ವಾರ್ಡ್ ಸಾಹೇಬ್ರು ಬಂದು ನನಗ ಕೇಸ್ ಕೊಟ್ರ ನಾ ಹತ್ತು ಸಾವಿರ ರೂಪಾಯಿ ತುಂಬಕಲ್ಲ, ನನಗೆ ಹತ್ತು ರೂಪಾಯಿ
ಆಯ್ತು ಆಯ್ತು ಆಯ್ತು.
ಹಿಂಗೆ ಎರಡು ವರ್ಷ ಆತ್ರಿ. ನನಗೆ ಆಯ್ತು, ಇನ್ನೂ ಹತ್ತು ನಿಮಿಷ ಕುಂತನ ನಾ, ಇನ್ನೂ ಹತ್ತು ನಿಮಿಷ ಇಲ್ಲಿ ಇಲ್ಲೇ ಕುಂತ, ನಾ ಅಲ್ಲಿ ಬರಂಗಿಲ್ಲ.
ಅಲ್ಲಿ ಇಲ್ಲೇ ಕುಂದ್ರಿ.
ಏ ಬಿಡಿ.